ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತುಂಬ ಜನ ಕೇಳ್ತಾ ಇದ್ರು, ಅಕ್ಕ ಫೀಡಿಂಗ್ ಬಾಟ್ಲಲ್ಲಿ ಆಯಿತಾ ಎಷ್ಟು ದಿನದಿಂದ ಹಾಲು ಕುಡಿಸ್ತಾ ಇದ್ದೀವಿ, ಆದರೆ ಈಗ ಅದು ಸ್ವಲ್ಪ ದೊಡ್ಡದಾಗಿದ್ದಾವೆ, ಬಕೆಟಲ್ಲಿ ಹಾಲು ಕುಡಿಸೋದು ಹೆಂಗಕ್ಕ ಅಂತ ಕೇಳ್ತಾ ಇದ್ರು. ನೋಡಿ, ಬಕೆಟಲ್ಲಿ ಹಾಲು ಕುಡಿಸೋದು ತುಂಬಾ ಈಸಿ. ಒಂದು 2 ದಿನ ನೀವು ಬಾಯಲ್ಲಿ ಈ ಥರ ಒಂಚೂರು ಬೆರಳಿಟ್ಟು ನೆಕ್ಸಿ ರೂಢಿ ಮಾಡಿಬಿಟ್ರೆ ಅದು ಆಯಿತಾ ರೂಢಿ ಆಗುತ್ತೆ. ನೋಡಿ, ಇಲ್ಲಿ ಬಕೆಟಲ್ಲಿ ಹಾಲು ಪೌಡ್ರ್ ನಾನು ಹಾಲು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನೋಡಿ ಮಿಕ್ಸ್ ಆಯ್ತಲ್ವಾ. ಈಗ ಇದನ್ನ ಏನು ಮಾಡಿ ಅಂತಂದರೆ, ದೊಡ್ಡದಕ್ಕೆ ಬೇಕಾದ್ರೆ ಸ್ವಲ್ಪ ದೊಡ್ಡ ಬಕೆಟ್ ಇಟ್ಕೊಳ್ಳಿ, ಚಿಕ್ಕ ಕರುಗೆ ಚಿಕ್ಕ ಬಕೆಟ್. ಇಲ್ಲಿ ನೋಡಿ, ನಾನು ಈ ಚಿಕ್ಕ ಕರಲ್ವಾ ಇದಕ್ಕೆ ಚಿಕ್ಕ ಬಕೆಟ್ ಇಟ್ಕೊಂಡಿದ್ದೀನಿ, ಅದೊಂದು ಸ್ವಲ್ಪ ದೊಡ್ಡ ಕರು ಅಲ್ವಾ ಅದಕ್ಕೆ ದೊಡ್ಡ ಬಕೆಟ್ ಇಟ್ಕೊಂಡಿದ್ದೀನಿ. ಈಗ ನಾನು ಇದನ್ನು ಈ ಥರ ಹಾಕೊಂತೀನಿ. ನೋಡಿ, ಹಿಂಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಈ ಥರ ಆಯ್ತಲ್ವಾ. ಈಗ ಹಾಲು ರೆಡಿ ಆಯಿತು. ಈಗ ನಾನು ಚಿಕ್ಕ ಕರುಗೆ ಫಸ್ಟ್ ಕೊಡ್ತೀನಿ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಆಯಿತಾ, ಇದು ಚಿಕ್ಕ ಕರುಗೆ. ಇಲ್ಲಿ ನೋಡಿ, ನಾನು ಆಗಲೇ ರೂಢಿ ಮಾಡಿದ್ದೀನಿ. ನೋಡಿ ಹೆಂಗೆ ಕುಡಿಯುತ್ತೆ ಅಂತ ನೀವೇ ನೋಡಿ. ಹಿಂಗೆ ಹಿಡ್ಕೊಂಬಿಟ್ರೆ ಸಾಕು, ಚೆಲ್ಕೊಳಲ್ಲ. ಹಿಂಗೆ ಹಿಡ್ಕೊಂಬಿಟ್ರೆ ಕುಡಿಯುತ್ತೆ ನೋಡಿ. ಅದೇ ಈ ಥರ ಇಟ್ಟರೆ ಕುಡಿಯುತ್ತೆ. ನೀವು ಒಂದೆರಡು ದಿನ ಈ ಥರ ಬಾಯಲ್ಲಿ ಹಿಂಗೆ ಒಂಚೂರು ಹಿಂಗೆ ಬಾಯಲ್ಲಿ ಹಿಂಗೆ ಬೆರಳಿಟ್ಟು ಹಿಂಗೆ ನೆಕ್ಸಿ, ಈ ಹಾಲಿದೆಯಲ್ಲ ಕೈಯಲ್ಲಿ ತಗೊಳ್ಳಿ, ಈ ಥರ ಕೈಯಲ್ಲಿ ತಗೊಂಡು ಹಿಂಗೆ ನೆಕ್ಸಿ ಬಾಯಿಗೆ, ಅದು ರೂಢಿ ಆಗುತ್ತೆ. ಆವಾಗ ಒಂದು 2 ದಿನ ಆಮೇಲೆ ಈ ಥರ ಹಿಂಗೆ ಬಕೆಟಲ್ಲಿ, ಸಣ್ಣ ಬಕೆಟಲ್ಲಿ ಇಟ್ಬಿಟ್ರೆ ಕುಡಿಯುತ್ತೆ. ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಅಕ್ಕ ನಿಪ್ಪಲಲ್ಲಿ ಕುಡಿಸ್ತಾ ಇದ್ದೀವಿ, ಅದಕ್ಕೆಲ್ಲ ಹಲ್ಲು ಬಂದಿದೆ ಕರುಗೆ, ನಿಪ್ಪಲ್ಲೆಲ್ಲ ಅಗ್ದಿಡ್ತಾ ಇದೆ, ಹೆಂಗಕ್ಕ ಬಕೆಟಲ್ಲಿ ಹಾಲು ಕುಡಿಸೋದು ಅಂತ. ಇದೇ ರೀತಿ ಒಂದೆರಡು ದಿನ ನೀವು ಕೈಯಿಂದ ಬೆರಳಿದೆಯಲ್ಲ ಅದನ್ನ ಈ ಥರ ಹಿಂಗೆ ಬಾಯಲ್ಲಿ ನೆಕ್ಸಿ ರೂಢಿ ಮಾಡಿಬಿಟ್ರೆ, ಬಕೆಟಲ್ಲಿ ಕೈ ಇಟ್ಕೊಳ್ಳಿ, ಈ ಥರ ಕೈ ಇಟ್ಬಿಟ್ಟು ಬೆರಳನ್ನ ಬಾಯಿ ಕೊಡಿ ನೆಕ್ಸಿ, ಅವಾಗ ಏನು ಮಾಡುತ್ತೆ, ಓಕೆ ಇದು ಹಾಲು ಅಂತ ಹೇಳ್ಬಿಟ್ಟು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ತುಂಬ ಈಸಿ ಮೆಥಡ್ ಇದು, ನೀವು ಕಷ್ಟನೇ ಕೊಡಬೇಕಾಗಿಲ್ಲ. ನೋಡಿ, ನೀವು ಇಲ್ಲ ಅಂತಂದ್ರೆ ಏನಾಗುತ್ತೆ ಗೊತ್ತಾ, ಅದಕ್ಕೆ ಗೊತ್ತಾಗಲ್ವಲ್ಲ ಹಾಲು ಅಂತೇಳಿ ಎಲ್ಲ ಕಡೆ ಚೆಲ್ಬಿಡುತ್ತೆ. ಆಯ್ತಾ, ಒಂದೆರಡು ದಿನ ನೀವು ಬಾಯಲ್ಲಿ ಈ ಥರ ಬೆರಳಿಟ್ಟು ಬೆರಳಿಟ್ಟು ಅಭ್ಯಾಸ ಮಾಡಿಬಿಟ್ರಿ ಅಂದರೆ, ಈ ಥರ ಬಕೆಟ್ ಇಟ್ಬಿಟ್ರೆ ಹಿಡ್ಕೊಂಡ್ರೆ ಸಾಕು, ಕೈಯಲ್ಲಿ ಅದೇ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕುಡಿತಾ ಇದೆ ಅಂತ. ಒಂಚೂರು ಬಿಡದೆ ಕುಡಿಯುತ್ತೆ. ಈ ಥರ ಇಟ್ಬಿಟ್ರೆ ಸಾಕು. ಆಮೇಲೆ ಖಾಲಿ ಆದಾಗ ಹಿಂಗೆ ಎತ್ತಿಟ್ಕೋಬೇಕು, ಪೂರ್ತಿ ಕುಡಿಯುತ್ತೆ. ಖಾಲಿ ಆಗುತ್ತಲ್ವ, ಅವಾಗ ಹಿಂಗೆ ಎತ್ತಿಟ್ಕೋಬೇಕು. ಇದೆಲ್ಲ ಒಂದು ಟ್ರಿಕ್ಕು ಸ್ನೇಹಿತರೆ. ಏನು ಗೊತ್ತಾ, ಈ ಫೀಡಿಂಗ್ ಬಾಟ್ಲ್ ಇದೆಯಲ್ಲ, ಕರುಗ್ ಅಲ್ಲಿ ಬಂದಮೇಲೆ ನಿಮಗೆ ಆ ನಿಪ್ಪಲ್ ಇದೆಯಲ್ಲ ಫುಲ್ ಕಚ್ಚಾಕ್ಬಿಡುತ್ತೆ. ನೀವು ಎಷ್ಟು ನಿಪ್ಪಲ್ ತಂದ್ರೂ ಕೂಡ ಉಳಿಯಲ್ಲ, ಎಲ್ಲ ಕಚ್ಚಿ ಕಚ್ಚಿ ತಿಂದಾಕ್ಬಿಡುತ್ತೆ. ಅದಕ್ಕೆ ಇದು ನಿಮ್ಗೆ ಈಸಿ ಮೆಥಡ್. ನೋಡಿ, ನಾನು ಖಾಲಿ ಆಗೋ ತನಕ ಬಿಡಲ್ಲ ಬಕೆಟ್ನ. ಇಲ್ಲಿ ನೋಡಿ, ಪೂರ್ತಿ ಕುಡಿದು ಖಾಲಿ ಮಾಡುತ್ತೆ. ಬಿಡಮ್ಮ. ಇಲ್ಲಿ ನೋಡಿ, ನೀವೇ ನೋಡ್ಬೋದು, ಒಂದು ಚೂರು ಬಿಟ್ಟಿಲ್ಲ. ಇಲ್ಲಿ ನೋಡಿ, ಪೂರ್ತಿ ನೆಕ್ಕಿ ಖಾಲಿ ಮಾಡಿದೆ. ಈಗ ನಾವು ಎರಡನೇದು ಹೋಗೋಣ ಬನ್ನಿ. ನೋಡಿ, ಈಗ ಇದು ಸ್ವಲ್ಪ ದೊಡ್ಡದು, ಹಂಗಾಗಿ ನಾನು ದೊಡ್ಡ ಬಕೆಟ್ ತಗೊಂಡಿದ್ದೀನಿ. ಇಲ್ಲಿ ನೋಡಿ, ಇದಕ್ಕೂ ಅಷ್ಟೇನೆ ಆಯಿತಾ. ಹಿಂಗೆ ಹಿಡ್ಕೊಂಡ್ಬಿಟ್ರೆ ಸಾಕು, ಕುಡಿಯೋಕೆ ಸ್ಟಾರ್ಟ್ ಮಾಡುತ್ತೆ. ಇಲ್ಲ ಬಕೆಟ್ ಇಟ್ಕೊಂಡ್ರೆ ಆಯಿತು. ಈ ಥರ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಒಂದೆರಡು ದಿನ ಈ ಥರ ಬಾಯಿ ಇಟ್ಕೊಂಡ್ಬಿಟ್ಟು ಹಿಂಗೆ ಸೈಡಲ್ಲಿ ನೆಕ್ಸ್ಬಿಟ್ರು ಸಾಕು, ಗೊತ್ತಾಗ್ಬಿಡುತ್ತೆ ಅವಕ್ಕೆ. ಬಕೆಟ್ ಒಳಗೆ ಇಟ್ಕೋಬೇಕು. ಈ ಕೈ ಇದೆಯಾ, ಬಕೆಟ್ ಒಳಗೆ ಇಟ್ಕೊಂಡು ಕೈನ ಹಿಂಗೆ ನೆಕ್ಕಿಸ್ಬೇಕು ಬೆರಳನ್ನ. ಅವಾಗ ಅವಾಗ ಆಟೋಮೆಟಿಕ್ಕಾಗಿ ಗೊತ್ತಾಗುತ್ತೆ ಇದು ಹಾಲು ಕುಡಿಬೇಕು ನಾವು ಅನ್ನೋದು. ಈಗ ನೋಡಿ, ಖಾಲಿ ಆಗ್ತಾ ಇದ್ದಂಗೆ ಹಿಂಗೆ ಎತ್ಕೊಂಡ್ರೆ ಆಯ್ತು. ಹಿಂಗೆ ಹಿಂಗೆ ಎತ್ತಿಟ್ಕೊಂಡ್ರೆ ಕುಡಿತದೆ. ನೋಡಿ, ಬಕೆಟ್ ಇಟ್ಕೋಬೇಕು, ಬಕೆಟ್ ಬಿಡಬಾರ್ದು, ಚೆಲ್ಬಿಡುತ್ತೆ, ಗುದ್ದುತ್ತಲ್ವಾ ನೋಡಿ. ಈ ಥರ ಹಿಂಗೆ ಗುದ್ದಿದಾಗ ಬಕೆಟ್ನ ಚೆಲ್ಲುತ್ತೆ. ಬಿಡು ಬಿಡು. ಇಲ್ಲ, ಪೂರ್ತಿ ಕುಡ್ದಾಯ್ತು. ಅಂದರೆ ಎರಡೂ ಕೂಡ ಎರಡು ಬಕೆಟನ್ನು ಖಾಲಿ ಮಾಡಿದ್ದು. ಅಂದರೆ ನಿಮಗೆ ಇದು ಒಂದು ಕುಡಿಸುವ ಒಂದು ಈಸಿ ವೇ ಅಂತ ಹೇಳ್ತೀನಿ. ಅವಕ್ಕೆ ನೀಟಾಗಿ ನೀವು ಕುಡಿಸ್ಬಿಡ್ಬೋದು. ಇಲ್ಲಾಂದರೆ ಎಲ್ಲ ಕಡೆ ಚೆಲ್ಕೊಂಡು ರಂಪ ಮಾಡ್ತವೆ. ಈ ಥರ ಮಾಡಿಬಿಟ್ರೆ ಈಸಿಯಾಗಿ ಕುಡಿತವೆ. ಯಾಕೆಂದರೆ ನಿಪ್ಪಲ್ನ ಏನು ಗೊತ್ತಾ, 1 ಮಂತ್ ತನಕ ಅಷ್ಟೇ ಸ್ನೇಹಿತರೆ. 1 ಮಂತ್ ಆದಮೇಲೆ ಹಗ್ಗಿಯಕ್ಕೆ ಸ್ಟಾರ್ಟ್ ಮಾಡ್ತವೆ. ನೀವು ಫೀಡಿಂಗ್ ಬಾಟಲ್ ಕೊಡೋಕೆ ಹೋದರೆ ನಿಪ್ಪಲ್ನೆಲ್ಲ ಹಗ್ದಾಕ್ಬಿಡ್ತವೆ, ಆಯಿತಾ? ಹಾಗಾಗಿ ಈ ಥರ ಬಕೆಟಲ್ಲಿ ಕೊಡೋಕ್ಕೆ ರೂಢಿ ಮಾಡಿದರೆ ಒಳ್ಳೆಯದು ಅಂತೀನಿ. ನಾನು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.